ಸ್ನೇಹಿತರೆ, ರೇಷನ್ ಕಾರ್ಡ್ ತಗೊಂಡು ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ನೀವು ಕೇಳ್ತೀರಾ ರೇಷನ್ನ, ರೇಷನ್ ಅವನು ಹೇಳ್ತಾನೆ, ಸ್ವಾಮಿ ನಿಮ್ಮ ಕಾರ್ಡು ಮಠ ಸೇರ್ಕೊಂಡೈತೆ ಅಂತ. ಹಂಗಂದ್ರೆ ಏನ್ ಗೊತ್ತಾ, ನಿಮ್ದು APL ಕಾರ್ಡ್ಗೆ ಬದಲಾವಣೆ ಆಗಿದೆ. ಅಂದ್ರೆ ನಿಮ್ಮ BPL card ನಿಮ್ಗೆ ಗೊತ್ತಿಲ್ಲದೇನೆ ಅದು APL ಕಾರ್ಡ್ಗೆ ಬದಲಾವಣೆ ಆಗಿದೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮ್ಮ BPL card ನಿಮಗೆ ಗೊತ್ತಿಲ್ಲದೇನೆ APL ಕಾರ್ಡ್ಗೆ ಬದಲಾವಣೆ ಆಗಿದೆಯಾ? ಅದಕ್ಕೆ ನೀವೇನು ಟೆನ್ಷನ್ ತಗೊಬೇಕಾಗಿಲ್ಲ. ಈ ಪೂರ್ತಿ ಎಪಿಸೋಡ್ ಅಲ್ಲಿ ನಾನು ನಿಮ್ಗೆ ಇದ್ರ ಬಗ್ಗೆನೇ ಹೇಳ್ತೀನಿ. ಅದು ರದ್ದಾಗಿದ ಪಕ್ಷದಲ್ಲಿ, ಅಂದ್ರೆ BPL card APL ಕಾರ್ಡ್ಗೆ ಕನ್ವರ್ಟ್ ಆಗಿತ್ತು, ನಿಮ್ಗೆ ಗೊತ್ತೇ ಇಲ್ಲ ಅಂತ ಅಂದ್ರೆ ಅದನ್ನ ಯಾವ ತರ ನೀವು ತಿರ್ಗಾ ಅದನ್ನ ಸಕ್ರಿಯಗೊಳಿಸ್ಕೊಬಹುದು, ಅಂದ್ರೆ BPL ಕಾರ್ಡ್ಗೆ ತಿರ್ಗಾ ಅದನ್ನ ಯಾವ ತರ ಕನ್ವರ್ಟ್ ಮಾಡ್ಕೊಬಹುದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಕೊನೆ ಗಂಟೆ ಈ ಸಂಚಿಕೆನ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೌದು ಸ್ನೇಹಿತರೆ, 7,76,206 ಜನರದ್ದು ಮಾತ್ರ ಇದು ಪ್ರಾಬ್ಲಮ್ ಅಲ್ಲ, ಅದರಲ್ಲಿ ನೀವು ಆಗಿರ್ಬೋದು. ಅಂದ್ರೆ ಈ 7 ಲಕ್ಷದಲ್ಲಿ ನೀವು ಆಗಿದ್ರೆ, ಅಂದ್ರೆ 13,86,000 ಚಿಲ್ಲರೆ, ಅದನ್ನು ಸಹ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಈಗಾಗಲೇ ಇದನ್ನ ಸಂಶೋಧನೆ ಮಾಡಿ ಇಷ್ಟು ಜನ ಎಲಿಜಿಬಲ್ ಇಲ್ಲ ಅಂತ ಅದನ್ನ ಪರಿಗಣಿಸಿದ್ದಾರೆ. ಸೊ ಅದು BPL ಕಾರ್ಡಿಂದ ಗೊತ್ತಿಲ್ಲದೆ ಇದ್ದಂಗೆ, ನಿಮ್ಗೆ ಗೊತ್ತಿಲ್ಲದೆ ಇದ್ದಂಗೆ ಅದು APL ಕಾರ್ಡ್ಗೆ ಕನ್ವರ್ಟ್ ಆಗಿರುತ್ತೆ. ಆ 7 ಲಕ್ಷ ಜನದಲ್ಲಿ ನೀವು ಆಗಿದ್ದೀರಾ. ಅಕಸ್ಮಾತ್ ನೀವು ಅದರಲ್ಲೂ ಆಗಿದ್ರೆ ಚಿಂತೆ ಮಾಡಬೇಕಾಗಿಲ್ಲ. ಅದಕ್ಕೆ ಬೇಕಾಗಿರುವಂತಹ ಮಾಹಿತಿನ ನಾನು ಕೊಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ಸರ್ಕಾರದಿಂದ ನಿಮ್ಗೆ ಪ್ರತಿಯೊಬ್ಬರಿಗೆ ಒಂದು ಗೋಲ್ಡನ್ ಪೀರಿಯಡ್ ಕೊಟ್ಟಿದ್ದಾರೆ. ಏನು 45 ದಿನ ನಿಮ್ಗೆ ಕೊಟ್ಟಿದ್ದಾರೆ. ಈ 45 ದಿನ ಅಪ್ಪಿತಪ್ಪಿನೂ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. 45 ದಿನ ಬಹಳ ಇಂಪಾರ್ಟೆಂಟ್. ಈ 45 ದಿನದಲ್ಲಿ ನಿಮ್ಗೆ ಬೇಕಾಗಿರುವಂತಹ ದಾಖಲೆಗಳನ್ನ ನೀವು ರೆಡಿ ಮಾಡ್ಕೊಬೇಕು. ಎಲ್ಲರಿಗೂ ಗೊತ್ತಿರೋ ಪ್ರಕಾರದಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಮತ್ತೆ ನಗರ ಭಾಗದಲ್ಲಿ ಇರುವಂತಹ ಬಡ ಜನರಿಗೆ ಸಿಗಬೇಕಾಗಿರುವಂತಹ ಸೌಕರ್ಯಗಳು ಸಿಗ್ತಾ ಇರ್ಲಿಲ್ಲ, ಅವ್ರಿಗೆ ತಲುಪ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಅಂತಾನೆ ಸರ್ಕಾರ ಇದು ಕಡ್ಡಾಯವಾಗಿ ಒಂದು ವಿಚಾರನ ತಂದ್ರು. ಯಾರ್ಯಾರು ಎಲಿಜಿಬಲ್ ಇಲ್ಲ, ಯಾರು ಎಲಿಜಿಬಲ್ ಇದ್ದಾರೆ ಪ್ರತಿಯೊಂದನ್ನ ಕಂಡುಹಿಡಿದು ಅವರು 13 ಲಕ್ಷ ಚಿಲ್ಲರೆ ಇದನ್ನ ಪರಿಗಣಿಸಿ ಅದನ್ನ APL ಆಗಿ ಕನ್ವರ್ಟ್ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. 7,76,200 ಚಿಲ್ಲರೆ ಏನೇನು ನಾನು ಹೇಳದ್ನೋ ಆ 7 ಲಕ್ಷದಲ್ಲಿ ಅಕಸ್ಮಾತ್ ನೀವು ಒಬ್ಬರಾಗಿದ್ರೆ ನಿಮ್ಗೆ 45 ದಿವಸ ಮಾತ್ರ ಗಡುವು ಕೊಡ್ತಾರೆ. ಅಕಸ್ಮಾತ್ ನಿಮ್ಗೆ ಗೊತ್ತಾಯ್ತು ನಿಮ್ದು APL card ಆಗಿ ಕನ್ವರ್ಟ್ ಆಗಿದೆ ಅಂತ ಅಂದ್ರೆ, ರೇಷನ್ ಅಂಗಡಿಗೆ ಹೋಗಿ ಆ ರೇಷನ್ ಅಂಗಡಿಯವನು ಅಕಸ್ಮಾತ್ ನಿಮ್ಗೆ ಹೇಳ್ದ, ಹೌದು ಸ್ವಾಮಿ ನಿಮ್ದು ಕಾರ್ಡ್ ಮಠ ಸೇರ್ಕೊಂಡೈತೆ, ಅಂದ್ರೆ APL ಕಾರ್ಡ್ಗೆ ನಿಮ್ದು ಕನ್ವರ್ಟ್ ಆಗೈತೆ ಅಂತ. ಆ ತರ ಆದಾಗ ನೀವು ಈ 45 ದಿವಸದಲ್ಲಿ ಬೇಕಾಗಿರುವಂತಹ ಡಾಕ್ಯುಮೆಂಟೇಶನ್ ನ ರೆಡಿ ಮಾಡಿಕೊಂಡು ಹತ್ತಿರದ ತಾಲೂಕು ತಹಸೀಲ್ದಾರರಿಗೆ ನೀವು ಒಂದು ರಿಕ್ಲಮೇಷನ್ ಅಂದ್ರೆ ಆ ತಿರ್ಗಾ ಅರ್ಜಿ ಕೊಡುವಂಥದ್ದು, ಅವ್ರಿಗೆ ರಿಕ್ಲಮೇಷನ್ ಫಾರಮ್ನ ಅರ್ಜಿನ ನೀವು ತುಂಬಿಸ್ಬಿಟ್ಟು, ದಯವಿಟ್ಟು ಸ್ವಾಮಿಗಳೇ, ನಾವು BPL ಕಾರ್ಡ್ಗೆ ಸೇರಿರುವಂಥವ್ರು, ನಮ್ಮ ಜಾತಿ ಪ್ರಮಾಣ ಪತ್ರ ತಗೊಳ್ಳಿ. ಜಾತಿ ಪ್ರಮಾಣ ಪತ್ರ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬಟ್ ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬಹಳ ಇಂಪಾರ್ಟೆಂಟು. ಸೊ ಇನ್ಕಮ್ ಸರ್ಟಿಫಿಕೇಟು, ನಿಮ್ಮ ಆಧಾರ್ ಕಾರ್ಡು, ಮತ್ತೆ ಒಂದು ರಿಕ್ಲಮೇಷನ್ ಲೆಟರ್. ಆ ರಿಕ್ಲಮೇಷನ್ ಲೆಟರ್ನ ನೀವು ಬರೀಬೇಕು ಅಂತ ಅಂದ್ರೆ ಅಲ್ಲಿ ನೀವು ಪೂಜ್ಯರೇ ತಹಸೀಲ್ದಾರರಿಗೆ ಅವರ ಒಂದು address, subject, please revert back my BPL card, ದಯವಿಟ್ಟು ನನ್ನ BPL card ಅರ್ಹತೆಯನ್ನು ನನಗೆ ಹಿಂದಿರುಗಿಸಿ, ಅಂದ್ರೆ ಅದನ್ನ ಸಕ್ರಿಯಗೊಳಿಸಿ. ಕಾರಣ ಏನು, ನಾವು BPL ಕಾರ್ಡಿಗೆ ಬೇಕಾಗಿರುವಂಥ ಅರ್ಹತೆ ನಮ್ಮಲ್ಲಿದೆ, ನಾವು ಕೊಟ್ಟಿರುವಂಥ ಒಂದು BPL card, ನಮಗೆ ಕೊಟ್ಟಿರುವಂಥ ಒಂದು BPL ಕಾರ್ಡ್ಗೆ ನಮಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ, ಅಂದ್ರೆ 1,20,000 ಒಳಗಡೆ ನಮ್ಮದು ಆದಾಯ ಇದೆ ಅಂತ ಹೋಗಿ ಸ್ವಯಂ ನೀವೇನೆ ಹತ್ತಿರದ ತಾಲೂಕು ಆಫೀಸು ತಹಸೀಲ್ದಾರರಿಗೆ ನೀವು ಈ ಒಂದು ರಿಕ್ವಿಸಿಷನ್ ಲೆಟರ್ನ ಅಲ್ಲಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ಏನಾಗುತ್ತೆ, ಪ್ರಾಸೆಸ್ ಏನಾಯಿತು, ನಿಮಗೆ ಅದು ಅರ್ಹರ ಇಲ್ವಾ ಅಂತ ಹೆಂಗ್ ಗೊತ್ತಾಗುತ್ತೆ? ಅದಾದ ನಂತರ ನಿಮಗೆ ನಿಮ್ಮ BPL ಕಾರ್ಡ್ಗೆ ಅಪ್ರೂವ್ಡ್ ಅಂತ ಅವರೇ ಸೀಲ್ ಹಾಕಿ ಕ್ಲಿಯರೆನ್ಸ್ ಕೊಡ್ತಾರೆ. ಅದಾದ್ಮೇಲೆ ನಿಮ್ಮ BPL card clearance ಆಗುತ್ತೆ. ಬೇಕಾಗಿರುವಂಥ ಡಾಕ್ಯುಮೆಂಟೇಶನ್ ಏನು, ಇದಕ್ಕೆ ನಾನು ಮೇನ್ ಬೇಕಾಗಿರುವಂಥ ಡಾಕ್ಯುಮೆಂಟೇಶನ್ ನಿಮ್ಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಮ ಆಧಾರ್ ಕಾರ್ಡ್. ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರದು ಆಧಾರ್ ಕಾರ್ಡಲ್ಲಿ ಯಾರದೇ ಹೆಸರಲ್ಲಿ ಯಾವುದೇ ಆಸ್ತಿ ಇರಬಾರ್ದು. ಇದು ಅನ್ಯಾಯ ಆಗೋದನ್ನ ತಡೆಯೋದಕ್ಕೋಸ್ಕರ. ಫಾರ್ ಎಕ್ಸಾಂಪಲ್ ನೋಡಿ, ಯಾರೋ ಒಬ್ಬ ಪುಣ್ಯಾತ್ಮ ಹೋಗ್ಬಿಟ್ಟು ರೇಷನ್ ಅಂಗಡಿ ಹತ್ರ 10 ಲಕ್ಷದ ಕಾರ್ ತಗೊಂಡೋಗ್ಬಿಟ್ಟು ಗಾಡಿನ ನಿಲ್ಸಿ ಹೋಗ್ಬಿಟ್ಟು ರೇಷನ್ ತಗೊಂತಾರೆ ಅಂದ್ರೆ ಇದು ನ್ಯಾಯನ? ಅದಕ್ಕೋಸ್ಕರ ನಮ್ಮ CM Siddaramaiah ಅವರು ಮತ್ತೆ ಆಹಾರ ಇಲಾಖೆಯವರು ಸೇರಿ ಇದು ಮಾಡಿರುವಂತಹ ಒಂದು ಯೋಜನೆ. ಈ ಯೋಜನೆ ಅಡಿ ಪ್ರತಿಯೊಬ್ಬರು ಎಲಿಜಿಬಲ್ ಕ್ರೈಟೀರಿಯಾನಲ್ಲಿ ಯಾರು ಇದ್ದಾರೆ ಅವ್ರಿಗೆ ಮಾತ್ರ BPL card ನ ದಕ್ಕಿಸೋದು. ಯಾರು ಇನ್ಎಲಿಜಿಬಲ್ ಇದ್ದಾರೆ ಅವ್ರಿಗೆ APL card ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈಗ APL card convert ಆದ್ಮೇಲೆ ನೀವು ಅಲ್ಲಿ ಕೊಡ್ಬೇಕಾಗಿರುವಂತದ್ದು ಒಂದು ಆಧಾರ್ ಕಾರ್ಡ್ ಕೊಡಬೇಕು, ಇನ್ನೊಂದು ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ರು ಅದನ್ನು ಲಗತ್ತಿಸಿ ಇದ್ರದ್ದೆಲ್ಲ ಒಂದು ಜೆರಾಕ್ಸ್ ಕಾಪಿ ಯಾವ್ದ್ರ ಜೊತೆ ಕೊಡಬೇಕು, ಒಂದು ರಿಕ್ಲಮೇಷನ್ ಲೆಟರ್ ಏನ್ ನೀವು ಬರ್ದಿರ್ತೀರಾ ಅಂದ್ರೆ ರಿಕ್ವೆಸ್ಟ್ ಲೆಟರ್ ಏನ್ ನೀವು ಬರ್ದಿರ್ತೀರಾ ಅದ್ರ ಜೊತೆ ಲಗತ್ತಿಸಿ ಅಲ್ಲಿ ಕೊಡಬೇಕು. ಕೊಟ್ಟಾದ ನಂತರ ಅಕಸ್ಮಾತ್ ನಿಮ್ಗೆ ಅವರು ನಿಮ್ಗೆ ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ, ಪರವಾಗಿಲ್ಲ, ಒಂದು ಫೋಟೋ ಹಿಡಿದು ಇಟ್ಕೊಳ್ಳಿ, ಸ್ವಾಮಿ ನಾನು ಇದೆಲ್ಲ ನಾನು ನಿಮ್ಗೆ ಕೊಟ್ಟಿದ್ದೀನಿ ಅಂತ, ಆರಾಮಾಗಿ ನಿಮ್ಗೆ ಅದು ಆಕ್ಟಿವೇಟ್ ಆಗುತ್ತೆ. ಸೊ 45 ದಿನದ ಗಡುವು, ನೀವು ಈ 45 ದಿನದ ಗಡುವಿನಲ್ಲಿ ಯಾವುದೇ ಕಾರಣಕ್ಕೂ ಮರೆಯದೇನೆ ಈ ಒಂದು ಪ್ರಾಸೆಸ್ನ ಮಾಡಿ. ಸೊ ನಿಮ್ಮ BPL ಕಾರ್ಡ್ನ ನೀವು ಕಾಪಾಡ್ಕೊಬೋದು. ಯಾವುದೇ ಕಾರಣಕ್ಕೂ ಮಿಸ್ ಮಾಡಕ್ ಹೋಗ್ಬೇಡಿ. APL convert ಆಗಿ ನಿಮ್ಗೆ ರೇಷನ್ ಸಿಕ್ಕಿಲ್ಲ ಅಂತ ಅಂದ್ರೆ ನೀವು ಅದಕ್ಕೆ ಅರ್ಹರಾಗಿದ್ದ ಪಕ್ಷದಲ್ಲಿ ದಯವಿಟ್ಟು ಆ ಒಂದು ಪ್ರಾಸೆಸ್ನ ಮಾಡಿ. 45 ದಿನದ ಒಳಗಡೆ ನಿಮ್ದು ಈ ಪ್ರಾಸೆಸ್ ಮಾಡಿದಾಗ ನಿಮ್ಗೆ ಕ್ಲೀನ್ ಆಗಿ ನಿಮ್ಮ APL card ತಿರ್ಗಾ BPL card ಆಗಿ ಸಕ್ರಿಯಗೊಳ್ಳುತ್ತದೆ. ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಮ್ಮ ಕರ್ನಾಟಕ ಸರ್ಕಾರದಿಂದ ಕೊಟ್ಟಿರುವಂಥದ್ದು, ಅಂದ್ರೆ ನಮ್ಮ ಬ್ಯಾಂಗ್ಳೂರು ಜನತೆಗೆ ಕೊಟ್ಟಿರುವಂಥದ್ದು RGRHCL ಅಲ್ಲಿ ಅಕಸ್ಮಾತ್ ನಿಮ್ದು BPL card ನಿಮ್ಮ ಹತ್ರ ಇಲ್ಲ ಅಂತ ಅಂದ್ರೆ, ಅಲ್ಲಿ ನೀವು RGRHCL ಅಲ್ಲಿ ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್ ನೀವು ಯಾವ ತರ ತಗೊಬೋದು ಅದು ನಿಮ್ಗೆ ಗೊತ್ತಾಗ್ಬೇಕಲ್ವೇ? ಅದೇ ತರ ಈ ಒಂದು ವಿಚಾರಗಳು ನನ್ನ ಒಂದು DBS ಅಂದ್ರೆ ನಿಮ್ಮ ಒಂದು ಡಿಜಿಟಲ್ ಭಾರತ್ ಸೇವಾ ಚಾನಲ್ ಅಲ್ಲಿ ಬಹಳ ವಿಚಾರಗಳು, ಬಹಳ ವಿಡಿಯೋಗಳನ್ನ ನಾನು ಹಾಕಿದ್ದೀನಿ. ಒಂದೊಂದೇ ಆಗಿ ನೋಡಿ, ಸಬ್ಸ್ಕ್ರೈಬ್, ಶೇರ್ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. ಆ ವಿಚಾರದಲ್ಲಿ ಅಕಸ್ಮಾತ್ ನೀವು ಗುಳಿಮಂಗಲ 2 BHK ಬೇಕು, ಗುಳಿಮಂಗಲದಲ್ಲಿ 1 BHK ಬೇಕು, ನಿಮಗೆ APL card ಬೇಕಾ, ಇಲ್ಲ BPL card ಬೇಕಾ, ಇಲ್ಲ ಎರಡೂ ಇಲ್ಲ ಅಂದ್ರೆ ಕೊಡ್ತಾರಾ, ಅಪ್ಲಿಕೇಶನ್ ಪ್ರಾಸೆಸ್ ಏನು ಪ್ರತಿಯೊಂದು ನಿಮಗೆ ತಿಳಿಯುತ್ತೆ. ಇಲ್ಲಿ ಗಂಟ ನೀವು ಏನು ಎಪಿಸೋಡ್ ನೋಡಿದ್ರಿ, ನಿಮಗೆ BPL card ಅಕಸ್ಮಾತ್ APL ಆಗಿದ್ದ ಪಕ್ಷದಲ್ಲಿ ಯಾವ ತರ ಮಾಡಬೇಕು, 45 ದಿನ ನೀವು ಯಾವ ತರ ಯೂಸ್ ಮಾಡಬೇಕು ಅನ್ನೋದನ್ನ ಹೇಳಿದ್ದೀನಿ. ದಯವಿಟ್ಟು ಮಿಸ್ ಮಾಡ್ದೇನೆ ಪೂರ್ತಿ ಸಂಚಿಕೆ ನೋಡಿದ ನಂತರ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಷ್ಟು ಹೇಳ್ತಾ ನಾನು ಮುಗಿಸ್ತೀನಿ ಈ ಸಂಚಿಕೆನ. ಎಲ್ಲರಿಗೂ ನಮಸ್ಕಾರ.